ಚಿನ್ನಸ್ವಾಮಿ ಸ್ಟೇಡಿಯಂ ರಣಭೀಕರ ಎಕ್ಸ್ಕ್ಲೂಸಿವ್ ದೃಶ್ಯ. ಗೇಟ್ ನಂಬರ್ 17 ಓಪನ್ ಮಾಡಿದ ತಕ್ಷಣ ಜನ ನುಗ್ಗು ಬಿಡ್ತಾರೆ. 11 ಜನರನ್ನ ಕಳೆದುಕೊಂಡಿದ್ದೀವಿ ನಾವು ಈ ಒಂದು ಕಾಲ್ ತುಳಿತದಲ್ಲಿ. ಗೇಟ್ ನಂಬರ್ 17 ಓಪನ್ ಮಾಡಿದ ತಕ್ಷಣ ಜನ ನುಗ್ಗು ಬಿಡ್ತಾರೆ. ನಾ ಮುಂದು ತಾ ಮುಂದು ಅಂತ ನೂಕು ನುಗ್ಗಲಾಗುತ್ತೆ. ನೂಕು ನುಗ್ಗಲಿನ ವೇಳೆ ಕೆಳಗೆ ಬೀಳ್ತಾನೆ ಯುವಕ ಮತ್ತು ಓರ್ವ ಯುವತಿ. ಬಿದ್ದವರನ್ನ ತುಳಿದುಕೊಂಡೇ ಒಳಗೆ ನುಗ್ಗುತ್ತಾರೆ ಜನ. ಮೈ ನಡಗಿಸುವಂತಿದೆ ಕಾಲ್ ತುಳಿತದ ಭೀಭತ್ಸ ದೃಶ್ಯ. ಚಿನ್ನಸ್ವಾಮಿ ಸ್ಟೇಡಿಯಂನ ಮುಂಭಾಗ ನಡೆದಂತ ಕಾಲ್ ತುಳಿತ ಏನಿದೆಯಲ್ಲ ಈ ಘಟನೆ, ಈ ದುರಂತ. RCB 18 ವರ್ಷಗಳ ನಂತರ ಗೆದ್ದಿದ್ದಂತ ಕಪ್, ಆ ಖುಷಿಯ ಕ್ಷಣವನ್ನು ಮರೆಸಿಬಿಡ್ತು. ಆ ನೂಕು ನುಗ್ಗಲಿನ ಎಕ್ಸ್ಕ್ಲೂಸಿವ್ ದೃಶ್ಯವನ್ನ ನಿಮಗೆ ತೋರಿಸ್ತೀವಿ. ಮೈ ನಡಗಿಸುತ್ತೆ ಆ ದೃಶ್ಯ.
ಎಸ್, ಈ ದೃಶ್ಯವನ್ನ ನೋಡಿ, ನಿಜಕ್ಕೂ ಕೂಡ ಭಯ ಆಗುತ್ತೆ. ಯಾರಾದರೂ ಈ ಹೋಗಿ ಸಿಕ್ಕಾಕೊಂಡ್ಬಿಟ್ರೆ ಮುಗ್ದೇ ಹೋಯ್ತು, ಸತ್ತಂಗೆ. ಈಗಾಗಲೇ 11 ಜನನ ಏನು ಕಳ್ಕೊಂಡಿದ್ದೀವಲ್ಲ, ಹಂಗೆ ಆಗೋಗ್ಬಿಡುತ್ತೆ. ನೋಡಿ, ಅಲ್ಲಿ ಕೆಳಗಡೆ ಒಬ್ಬ ಯುವಕ ಯುವತಿ ಬಿದ್ದಿದ್ದಾರೆ. ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ ಅಲ್ಲಿ, ಬಟ್ ಒಬ್ಬ ಯುವಕ ಯುವತಿ ಇಬ್ರು ಬಿದ್ದಿದ್ದಾರೆ. ಅವರನ್ನ ಕೆಲವರು ಎಳಿತಾ ಇದ್ದಾರೆ, ಮೇಲ್ಗಡೆ ಕೈ ಹಿಡಿದು ಎಳಿತಾ ಇದ್ದಾರೆ. ಇನ್ನು ಕೆಲವರು ನುಗ್ತಾನೆ ಇದ್ದಾರೆ, ಅದರ ಮಧ್ಯೆ ನುಗ್ತಾನೆ ಇದ್ದಾರೆ. ನೋಡಿ, ಇಲ್ಲಿ ಒಳಗಡೆ ಒಂದಿಷ್ಟು ಜನ ಸಿಬ್ಬಂದಿ ಲಾಠಿ ತಗೊಂಡು ಹೊಡಿತಾ ಇದ್ದಾರೆ ನೋಡಿ ಅಲ್ಲಿ. ಯಾಕೆ ಅಂತ ಹೇಳಿದ್ರೆ ಇವರು ನೂಕು ನುಗ್ಗಲು ಮಾಡ್ತಾ ಇದ್ದಾರೆ, ಹಂಗಾಗಿನೇ ಅದನ್ನ ಅವ್ರನ್ನೆಲ್ಲ ನಿಲ್ಲಿಸಬೇಕು ಅಂತ ಹೇಳಿ ಒಂದಿಷ್ಟು ಜನ ಸಿಬ್ಬಂದಿ ಲಾಠಿ ಏಟನ್ನ ಕೊಡ್ತಾ ಇದ್ದಾರೆ. ಏನ್ರಿ ಅದು? ಇವ್ರಿಗೆಲ್ಲ ಅದು ಹೋಗಿ ನೋಡ್ಬೇಕು, ಕಾರ್ಯಕ್ರಮ ನೋಡ್ಬೇಕಷ್ಟೇ. ಅಲ್ಲಿ ಬಿದ್ದವ್ರು ಬಿದ್ರು, ಸತ್ತವ್ರು ಸತ್ರು. ಬರೀ ಸರ್ಕಾರದ ತಪ್ಪು, ಬರೀ ಪೊಲೀಸ್ನವ್ರ ತಪ್ಪು, ಬರೀ KSCA ತಪ್ಪು, DNA ತಪ್ಪು, RCB ತಪ್ಪು ಅಂತ ನಾವು ಮಾತಾಡ್ತಾ ಇದೀವಲ್ಲ, ಇವ್ರದ್ದು ತಪ್ಪಿದೆ ಅಲ್ಲಿ. ಮಾನವೀಯತೆ ಇಲ್ವಾ ಇವ್ರಿಗೆ? ಅಲ್ಲಿದ್ದಂಥ ಹುಡುಗರಿಗೆ ತುಳ್ಕೊಂಡು ತುಳ್ಕೊಂಡು ಹೋಗಿದ್ದಾರೆ. ಅಂಥದ್ದು ಏನಪ್ಪ ಆಗ್ತಾ ಇತ್ತು ಹೋಗ್ಲಿಲ್ಲ ಅಂತ ಅಂದರೆ? ಏನಾದರೂ ಕಳ್ಕೊಂಡು ಬಿಡ್ತಾ ಇದ್ರಾ? ಏನಾದರೂ ಲಾಸ್ ಆಗಿಬಿಡ್ತಾ ಇತ್ತಾ ಇವ್ರದ್ದು? ಸೆನ್ಸ್ಲೆಸ್, ಇವ್ರಿಗೆಲ್ಲ ಸೆನ್ಸೇ ಇಲ್ಲ ಇವ್ರಿಗೆ. ನೋಡಿ ಇಲ್ಲಿ ಹೆಂಗೆ ತುಳ್ಕೊಂಡು ಹೋಗಿದ್ದಾರೆ ಪಾಪ. ಅಲ್ಲಿ ಕೆಲವೊಂದಿಷ್ಟು ಜನ ಸತ್ತು ಬೀಳ್ತಾ ಇದ್ದಾರೆ, ಆದರೂ ಕೂಡ ಸೈಡ್ಗೆಲ್ಲ ನುಗ್ಗಿ ನುಗ್ಗಿ ಒಳಗಡೆ ಹೋಗ್ತಾ ಇದ್ದಾರೆ.